ಯಾರ ಮನೆಗೆ ಸಂಘವಿಲ್ಲ,
ನಾಚಿಲ್ಲ ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹುಯ್ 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 ಅರಹುಯ್.
ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ. ಹೋಗಿ ಮುಂದೆ ಹೋಗ್ರಿ. ಬನ್ನಿ ಬನ್ನಿ, ಸಾಲಾಗಿ ಬನ್ನಿ. ಹೋಗಿ ಮುಂದೆ ಹೋಗ್ರಿ. ಹೋಗಿ ಮುಂದೆ ಹೋಗ್ರಿ, ಬೇಗ ಹೋಗ್ರಿ.
ಇಷ್ಟ್ ದಿನ ಎಲ್ಲರಿಗೂ ನಾನ್ ಆಗ್ತಿದ್ದೆ, ಇವತ್ತು ನೀನ್ ಆಗಕತ್ತಿ. ಯಾಕತ್ತಿ ಮಗನ?
ಹೋಗಿ ಶಾಲೆಗೆ ಹೋಗಿ.
ಅಯ್ಯ ನನ್ ದುಡ್ಡು.
ಲೇ ಕಲ್ಯಾಣಿ, ನಿನಗೆ ಮಾಡಕ್ಕೆ ಬೇರೆ ಕೆಲಸ ಏನಿಲ್ಲ ಕಣೆ, ಅದಕ್ಕೆ ನೀನು ಹೊಯ್ಕೊಳ್ಳ ಕಚ್ಚಿ. ನಾನೀಗ ಬಹಳ ಬಿಜಿ ಆಗೀನಿ.
ನಾನು ಇಟ್ಟೊಂದು ಬಡ್ಕೊಳಕತ್ತಿ, ದುಡ್ಡು ಎಡ್ಸಕತ್ತಿ, ಎಷ್ಟೈತಿ ಕೊಬ್ಬು ಮೈಯಾಗ ನನ್ನ ಮಗನು.
ಹೌದು ಕಲೆ ಕಲ್ಯಾಣಿ, ಇವತ್ತು ಎಷ್ಟು ಲೀಟರ್ ತಂದಿ ಹಾಲು?
ಹಾಲು ಲೀಟರ್ ತಗೊಂಬಂದಿಲ್ಲ, ಹೋಗ ಆ ಕಡೆ ಫಸ್ಟ್ ಹೇಳ್ತೀನಿ.
ಬೇಡ ಕಡೆ, ಕೊಡ್ಬೇಡ. ನೀನು ನಿಮ್ಮಪ್ಪ ಇಬ್ಬರು ಸೇರಿ ಎಮ್ಮಿ ಮುಸ್ರಿ ಕುಡ್ದಂಗ್ ಘಟ ಘಟ ಕುಡ್ದು ಉಳದ ಹಾಲನ್ನ ಅಕ್ಕಪಕ್ಕದಾಗ ಇರ್ತಾರಲ್ಲ ಮನಿನಾಗೆ, ಅವರಿಗೆ ಫ್ರೀಯಾಗಿ ಕೊಟ್ಬಿಡಿ, ಇಲ್ಲಂದ್ರೆ ಕಟ್ಟ.
ಮುಚ್ಚಲ ಬಾಯಿ. ನಾ ಯಾಕೆ ಅವರೆಲ್ಲ ಫ್ರೀಯಾಗಿ ಕೊಡ್ಲಿ? ನನ್ನ ಮಾಮೂಲಿ ಗಿರಾಕಿ ಇಲ್ಲ ಕುತ್ಕೊಂಡದವ. ನಾನು ಹ್ಞೂ ಅಂದ್ರೆ ನನ್ನ ಹತ್ರ ಇವ ಹಾಕಿಸ್ಕೊಂತಾರ. ಹಾಕಿಸ್ಕೊಂತೀರಲ್ಲ? ಎತ್ರೆ ಕೈ ನೋಡ, ಎಷ್ಟ್ ಮಂದಿ ಅದಾರ ನನ್ನ ಹತ್ರ ಹಾಕಿಸ್ಕೊಳಕ.
ಲೇ ಕಲ್ಯಾಣಿ, ಅದಂತೂ ಸಾಧ್ಯವಿಲ್ಲ ಬಿಡಿ.
ಯಾಕ ಸಾಧ್ಯ ಇಲ್ಲ?
ಯಾಕೆ ಸಾಧ್ಯ ಇಲ್ಲ ಅಂತ ಕೇಳ್ತಿಲ್ಲ, ಕೇಳಬೇಕಾದ ಪ್ರಶ್ನೆನೇ. ಅದಕ್ಕೆ ತಕ್ಕ ಉತ್ತರ ನನ್ನ ಹತ್ರ ಐತಿ.
ಏನೈತಿ ನಿನ್ನ ಹತ್ರ ಉತ್ತರ?
ಅವತ್ತು ನಾನು ಹಾಲು ಹಾಕಕ್ಕ ಒಳಗಡೆ ಹೋದಾಗ ಮಾತಾಡ್ತಿದ್ದಿಲ್ಲ, ಆ ವಿಷಯ ಜ್ಞಾಪಕ ಐತೇನೆ ನಿನಗೆ?
ಅದ ಏನ್ ವಿಷಯ ಅದು?
ಅದೇ ಕಣೆ, 5 ಲೀಟರ್ ಹಾಲಿಗೆ 5 ಲೀಟರ್ ನೀರ್ ಬೆರೆಸಿದ್ದು.
ಆ ನಾನ್ ಹಂಗ ಹೇಳದ್ನ? ನಾನ್ ಹಂಗ ಹೇಳ ಇಲ್ಲ, ಅದೇ ನೆನಪ ಇಲ್ಲ ನನಗ. ನಾನ್ ಹಂಗ ಹೇಳಿದೀನಿ ಅನ್ನಕ ಏನೈತಿ ನಿನ್ನ ಹತ್ರ ಸಾಕ್ಷಿ? ಹಂಗ ನನಗೆ ಹೇಳೇ ಇಲ್ಲ ಅಂತ ಸುಳ್ಳು ಸಾಬೀತ್ ಮಾಡ್ತೀನಿ.
ಹಲೋ ಬೇಬಿ, ಇವನು ಸಾಮಾನ್ಯದವನಲ್ಲ, ಚೆಲುವ ನಾರಾಯಣ ಸ್ವಾಮಿ. ಲೇ ಕಲ್ಯಾಣಿ, ಅವತ್ ನೀನು ಹಾಲು ಹಾಕಕ್ ಹೋದಲ್ಲ, ಆವಾಗ ನಾನು ಈ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿ ಎಲ್ಲ ನಿನ್ನ ಗಿರಾಕಿಗಳಿಗೆಲ್ಲ ಕೇಳ್ಸಿನಿ ಮಣಿ.
ಅಷ್ಟೇ ಅಪ್ಪಯ್ಯ, ಹೋಗ್ಲಿ ಬಿಡು. ನನಗ ಏನಂತ ತಿಳ್ಕೊಂಡಿ? ಈ ಊರ್ ಮಂದಿಗ ಸ್ವಲ್ಪ ಕಟ್ಕೊಂತೀನಂತ ಹೇಳಿದ್ರ ಸಾಕು, ಎಲ್ಲ ಬಕ್ರಗಳು ನನ್ನ ಮನ್ಯಾಗ ಬೀಳ್ತಾವ. ನೋಡ್ತಾ ಇರು ಮತ್ತ.
ಹೌದಾ? ಹಂಗ ಮಾಡ್ತೀಯಾ? ಆದ್ರೆ ಮಾಡು ಮಾಡು. ಆದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ?
ಏ ಮುಚ್ಚ ಮುಕ್ಳಿ ಸಾಕ್ ಕಂಡೀನಿ.
ನೀನ್ ಮುಚ್ಚ, ನೀನ್ ಮುಚ್ಚ.
ಹೆಣ್ಣಿನ ಮುಂದ ನಿನ್ನ ಆಟ ಏನು ನಡೆಯೋದಿಲ್ಲ, ತಿಳ್ಕೊ ಮೊದ್ಲು ಅದನ್ನ.
ಅದಕ್ಕೆ ಹೇಳುವುದು ನಿಮಗೆ ಹೆಂಗಸು ಅಂತ. ಆದ್ರೆ ನಾವು ಗಂಡಸರು ಬುದ್ಧಿನ ಉಪಯೋಗ ಮಾಡ್ತೀವಿ.
ಲೇ, ನೀನ್ ಏನ್ ಉಪಯೋಗ ಮಾಡ್ತೀಯ ಅಂತ ನನಗ ಬಾಳ ತಿಳಿದೈತಿ. ಅದಕ್ಕ ನಿನಗ ತಿಳಿದಂಗ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿನಿ. ಹೆಂಗೈತಿ ಹೆಂಗಸ್ರಿನ ಪ್ಲಾನ್?
ಹಲೋ ಕಲ್ಯಾಣಿ, ನಾನ್ ಯಾರು?
ನಮ್ಮಪ್ಪರಣೆಗೂ ನಾನೊಬ್ಬ
ಚೆಲುವ ನಾರಾಯಣ ಸ್ವಾಮಿ. ಅವತ್ತು ನೀನು ಮಾತಾಡ್ತಿದ್ದಿಲ್ಲ, ಅದೆಲ್ಲ ರೆಕಾರ್ಡ್ ಮಾಡಿ ಮೀಣಿ, ರೆಕಾರ್ಡ್ ಮಾಡಿನಿ. ಆದರೆ ಆದಿಮಾನವನಲ್ಲ, ಈ ಯುಗದ ಬುದ್ಧಿವಂತ ಮಾನವ.
ಅಪ್ಪ ಬುದ್ಧಿವಂತ, ನಿಂದೆಲ್ಲ ತಿಳಿದೈತಿ. ಅದ್ ಏನ್ ಮಾಡಿ ಪ್ಲಾನ್ ಸ್ವಲ್ಪ ಬಿಟ್ಟು ಹೇಳು.
ಹಾಗ ಪ್ರೀತಿಯಿಂದ ನಿಧಾನವಾಗಿ ಕೇಳಿ.
ನೋಡ್ ಕಲ್ಯಾಣಿ, ನಾನೊಬ್ಬ ಫೋಟೋಗ್ರಾಫರ್ ಅಂದ ಮ್ಯಾಲೆ video ಕ್ಯಾಮ್ರಾ ಇಲ್ದೆ ಇರ್ತೀನ? ಆವತ್ ನಾನು ಮಾತಾಡಿದ್ದು ವಾಯ್ಸ್ ರೆಕಾರ್ಡ್ ಆಗಿತ್ತು. ಈಗ ನೀನು ಮಾತಾಡಿದ್ದು ವಾಯ್ಸ್ video ಅಂಡ್ ರೆಕಾರ್ಡಿಂಗ್ ಇದ್ರಾಗ video ಆಗೈತೆ. ಯಾಕೆ ಡೌಟಾ? ಅಲ್ಲಿ ನೋಡಿ, ಸ್ವಲ್ಪ ಮೇಲೆತ್ತು ನೋಡು, ನಂದ ಇನ್ನ ಒಂದು ಕಣ್ಣ.
ಅಂದ್ರ ನಾನು ಈಟೊತ್ತು ಮಾತಾಡಿದ್ದೆಲ್ಲ ರೆಕಾರ್ಡ್ ಮಾಡಿ ಏನ?
ಹ್ಞೂ ಕಣ, ಇಷ್ಟೊತ್ತು ಬಿಡದೆ video ಅಂಡ್ ಆಡಿಯೋ ಅದ್ರಾಗ ರೆಕಾರ್ಡ್ ಮಾಡೀನಿ. That is my formality.
ಚಲವಾ ಚಲವಾ ಚಲವಾ, ಏಟು ಚೆನ್ನಾಗಿದ್ಯೋ ಚಲವಾ.
ಪೂರ ಚೆಲುವ ಅಲ್ಲ ಕಣೆ, ಚೆಲುವ ನಾರಾಯಣ ಸ್ವಾಮಿ.
ಚಲುವ ನಾರಾಯಣ ಸ್ವಾಮಿ ನೋಡೋ, ನೀ ನನ್ ಮುದ್ದಲ್ಲ, ನೀ ನನ್ ಬಂಗಾರ ಅಲ್ಲ, ಏಟೋ ಚೆನ್ನಾಗಿದೆ ಸುಮ್ ಸಂಗ.
ಏ ಬಲ್ಲೆ ಬಲ್ಲೆ.
ನೀನು ಬಾಳ ಚೆನ್ನಾಗಿದಿ, ಆದ್ರ ನನ್ ಗಿರಾಕಿ ಮಾತ್ರ ಕೆಡಿಸ್ಬೇಡಪ್ಪ ಚಲುವ ನಾರಾಯಣ ಸ್ವಾಮಿ.